ನಮಸ್ಕಾರ, ಜಿ ಕೆ ಮಂಜುನಾಥ್. ಸ್ನೇಹಿತರೆ, ಎಲ್ರಿಗೂ ಆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಮ್ಮ V M tv ವಾಹಿನಿ ಮುಖಾಂತರ ಹೃತ್ಪೂರ್ವಕವಾಗಿ ಶುಭಾಶಯಗಳನ್ನ ತಿಳಿಸ್ತೀನಿ ಸ್ನೇಹಿತರೆ. ಆ ಸ್ನೇಹಿತರೆ, ಆ, ಇವತ್ತು ಒಂದು ವಿಶೇಷವಾದ ಆ, ವಿಶೇಷ ಚರ್ಚೆಯನ್ನ ಆ, ತಮ್ಮ ಮುಂದೆ ಒಂದು ಐದು ನಿಮಿಷ ಮಾತ್ರ ತಮ್ಮ ಮುಂದೆ ಆ, ಹಂಚ್ಕೋಬೇಕಂತ ಬಂದಿದ್ದೀವಿ ನಮ್ಮ V M tv ವಾಹಿನಿ ಮುಖಾಂತರ. ಆ ಸ್ನೇಹಿತರೆ, ಏನಾಗ್ತಿದೆ ಆನ್ಲೈನ್ ಜಗತ್ತಿನಲ್ಲಿ, ಮನರಂಜನೆ ಅನ್ನೋ ಜಗತ್ತಿನಲ್ಲಿ, ಆ ಪ್ರತಿಭೆಯನ್ನ ಗುರುತಿಸಿಕೊಳ್ಳುವಂತ ಜಗತ್ತಿನಲ್ಲಿ ಏನಾಗ್ತಿದೆ ಅನ್ನೋ ಕುರಿತಾಗಿ ಸ್ವಲ್ಪ ನಿಮ್ಮ ಮುಂದೆ ವಿಶೇಷ ಚರ್ಚೆಯನ್ನ ತಮ್ಮ ಮುಂದೆ ಮಾತನಾಡಕ್ ಬಂದಿದ್ದೀನಿ ಸ್ನೇಹಿತರೆ. ಆ ಈಗ ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ದಲ್ಲಿ ಅತಿ ಹೆಚ್ಚು ಕಾಣಿ ಬರಿತಾ ಇರುವ ಪದಗಳು ಯಾವ್ದಪ್ಪ ಅಂದ್ರೆ ಅದು ಅಶ್ಲೀಲ ಪದಗಳು ಕಾಣಿ ಬರ್ತಾ ಇದೆ. ಇವರ ಅಶ್ಲೀಲ ಪದಗಳಿಂದ ಇವರ ನೃತ್ಯ, ಕಲೆ, ನಾಟಕಗಳನ್ನ ಹೊರಗೆ ಬರುವಂತ ವ್ಯವಸ್ಥೆ ಕೂಡ ಆಗ್ತಾ ಇದೆ. ಇದು ಎಷ್ಟು ಮಟ್ಟಿಗೆ ಕೌಟುಂಬಿಕವಾಗಿ ಸಮಾಜದ ಮೇಲೆ, ಆ ಉನ್ನತ ವ್ಯಕ್ತಿಗಳ ಮೇಲೆ, ಆ ಒಂದೇ ಒಳ್ಳೆ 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 ಆ ಗಣ್ಯ ವ್ಯಕ್ತಿಗಳ ಮೇಲೆ, ಮರ್ಯಾದಸ್ಥರ ಮೇಲೆ ಎಷ್ಟು ಪರಿಣಾಮ ಬೀಳ್ತಾ ಇದೆ. ತುಂಬಾ ಕೆಟ್ಟದಾಗಿ ಆ ಪರಿಣಾಮ ಬೀಳುವಂತ ವ್ಯವಸ್ಥೆಗಳಾಗ್ತಾ ಇದೆ. ನಾವು ಈ ಹಿಂದೆನೆ, ಅಂದ್ರೆ ಈ ವಾರದಲ್ಲಿನೇ, ಈಗ ನಡೀತಾ ಇರುವುದಲ್ಲಿನೇ ಧಾರವಾಡ ಮತ್ತು ಆ ಹುಬ್ಬಳ್ಳಿಯ ಮೂಲತಃ ಇರುವಂತ ವ್ಯಕ್ತಿ, ಆ ಹೆಸರನ್ನು ಕೂಡ ಹೇಳಕ್ಕೆ ನನಗೆ ಆ ಅಸಹ್ಯ ಅನಿಸ್ತಾ ಇದೆ. ಅಂತ ಒಂದು ಆ ಹೆಸರನ್ನ ಇಟ್ಟುಕೊಂಡು ಅವನ ಪ್ರತಿಭೆಯನ್ನ ಆ ಅನಾವರಣ ಮಾಡ್ತಾ ಬಂದಿದ್ದ. ಅದಕ್ಕೆಲ್ಲ ಜನನು ಪ್ರೋತ್ಸಾಹ ಕೊಟ್ಟಿದ್ರು, ಮಾಡ್ತಾ ಇದ್ರು, ಓಕೆ. ಅದೇ ರೀತಿಯಾದಂತ ಹಲವು ಕಲಾವಿದರು ಕೆಲವೊಬ್ರು ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಅಷ್ಟೋ ಇಷ್ಟೋ ಆ ಜನದ ಆ ಮೆಸೇಜ್ ಗಳನ್ನ ಕೊಡುವಷ್ಟು ಮಾಡೋಟು ಅವ್ರವ್ರ ಗುರುತಿಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ ನೀವು ಮಾಡ್ತಾ ಇರೋದು ಸರಿನಾ ತಪ್ಪಾ? ಇವತ್ತು ಹಲೆಗೆ ಬಾರ್ಸವ್ರು ಹಿಡಿದು, ಭಜನಗಳು ಹಿಡಿದು, ಡೊಳ್ಳಿನ ಕುಣಿತ, ಇವ್ರು ಯಾವತ್ತಾದ್ರೂ ನಿಮ್ ತರ ಅಶ್ಲೀಲ ಪದಗಳನ್ನ ಬಳಸ್ಕೊಂಡು ಸಮಾಜದಲ್ಲಿ ಪ್ರತಿಭೆಯನ್ನ ತೋರಿಸ್ಕೊಂಡಿದ್ದಾರ? ಯಾವತ್ತಾದ್ರೂ ತೋರಿಸ್ಕೊಂಡಿದ್ದಾರ? ಇವತ್ತು ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ ಈ ತರ ಎಲ್ಲ ಕ- ಆ ಮಾಡ್ತಿರೋದಕ್ಕೆ. ಕೆಟ್ಟ ಕೆಟ್ಟ ಪದಗಳನ್ನ ಬಳಸ್ಕೊಂಡು ಕೆಟ್ಟ ಕೆಟ್ಟ ವಿಚಾರಗಳನ್ನ ಸಮಾಜಕ್ಕೆ ಕೆಟ್ಟದಾಗಿ ಧೋರಣೆ ಮಾಡ್ತಿದ್ರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆಲ್ಲ?
ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಎಂತೆಂತ ಮಹಾನ್ ಕಲಾವಿದರು, ವೇದರು, ವ್ಯಾಸರು, ರನ್ನನ ಜನ್ಮಸ್ಥಳಗಳಲ್ಲೂ ಇಂಥ ಒಂದು ಎಂತಿಂತ ಡಾಕ್ಟರೇಟು ಸಾಹಿತಿಗಳು ಇರುವಂತ ಇಂಥ ಒಂದು ಉತ್ತರ ಕರ್ನಾಟಕದಲ್ಲಿ ನೀವು ಕೆಟ್ಟ ಪದಗಳನ್ನ ಬಳಸ್ಕೊಂಡು ನೀವು ನಿಮ್ಗೇನ್ ಅನ್ಸಲ್ವಾ ನಿಜವಾಗ್ಲು? ನಿನ್ನ ಪ್ರತಿಭೆ ಇದ್ರೆ, ಟ್ಯಾಲೆಂಟ್ ಇದ್ರೆ ಸಮಾಜಕ್ಕೆ ಮುಟ್ಟುವಂತ ಸಂದೇಶಗಳನ್ನ ಆ ರೀತಿಯಾಗಿ ಮನರಂಜನೆ ಕೊಡುವಂತ ವ್ಯವಸ್ಥೆಗಳನ್ನ ಮಾಡ್ರಿ. ನಿಜವಾದ ಕಲಾವಿದರನ್ನ ಯಾಕೆ ತುಳಿತಾ ಇದ್ದೀರಾ? ನೀವು ತಗೊಳ್ಳುವಂತ ಕೆಟ್ಟ ಹೆಸರಿಗೆ, ನೀವು ಮಾಡ್ತಾ ಇರುವಂತ ಕೆಟ್ಟ ಹೆಸರುಗಳಿಗೆ ಒಳ್ಳೆ ಕಲಾವಿದರಿಗೆ ಮೋಸ ಆಗ್ತಾ ಇದ್ದಾರೆ ಉತ್ತರ ಕರ್ನಾಟಕದಲ್ಲಿ. ಎಷ್ಟೋ ನನ್ ಜನ ನನ್ನ ಹತ್ರ ಬರ್ತಾ ಇದ್ದಾರೆ ಕಲಾವಿದರು, ಸರ್ ಈ ತರ ಆಗ್ತಿದೆ, ಏನ್ ಮಾಡೋದು, ನಿಮ್ ಮಾಧ್ಯಮದಿಂದ ಏನಾದ್ರೂ ಸ್ವಲ್ಪ ಹೊಸ ಪ್ರಯತ್ನವನ್ನ ಪಡ್ರಿ ಅಂತ ಇದ್ದಾರೆ. ನಿನ್ ಪ್ರತಿಭೆ, ಒಳ್ಳೆ ಪ್ರತಿಭೆ, ಡಾಕ್ಟರೇಟ್ ತಗೋ, ಏನಾದ್ರೂ ತಗೋ ನೀನು, ಅದ್ ನನಗೆ ಹೌದು ಅವಶ್ಯಕತೆ ಇಲ್ಲ. ಆದ್ರೆ ನೀನು ಸಮಾಜಕ್ಕೆ ಏನು ಸಂಬ ಸಂದೇಶವನ್ನ ರವಾನಿಸ್ತಾ ಇದೆ ಅದು ಮುಖ್ಯ. ಎಲ್ಲೋ ಒಂದು ಕಡೆ ಒಂದು ಒಳ್ಳೆ ಆ ಕಿರುಚಿತ್ರ ಮಾಡಿ ಮಿಕ್ಕಿದ್ದೆಲ್ಲ ಆ ಕೆಟ್ಟದಾಗಿ ಮಾಡಿ ನಿನ್ಗೆ ಒಳ್ಳೇದಾಗತ್ತ? ಅದೆಲ್ಲ ಎಲ್ರಿಗೂ ಹೇಳ್ತಾ ಇರೋದು ನಾನು, ಒಬ್ರಿಗೆ ಅಂತ ಹೇಳಿ ಎಲ್ರಿಗೂ ಯಾರ್ಯಾರು ಆ ತರ ಬಳಕೆಯನ್ನ ಮಾಡಿಕೊಂಡು ಆ ಕೆಟ್ಟದಾಗಿ ಆ ಊರನ್ನ ಹಾಳು ಮಾಡುವಂತ ವ್ಯವಸ್ಥೆ ಆಗ್ಲಿ, ಆ ತಾಲೂಕನ್ನ ಹಾಳು ಮಾಡುವ ವ್ಯವಸ್ಥೆ ಆಗ್ಲಿ, ಆ ಸಮಾಜವನ್ನ ಹಾಳು ಮಾಡುವಂತ ವ್ಯವಸ್ಥೆ ಆಗ್ಲಿ, ಒಟ್ಟಾರೆಯಾಗಿ ರಾಜ್ಯದಲ್ಲಿ ಕೆಟ್ಟ ಪದಗಳನ್ನ ಬಳಸ್ತಾ ಇರುವಂತ ಎಲ್ರಿಗೂ ಕೂಡ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ತಪ್ಪ ನಾವ್ ಹೇಳ್ತಾ ಇರೋದು? ಮಾಡಿ, ಮಾಡಕ್ ಬೇಡ ಅಂತ ಇಲ್ಲ. ನಿಮ್ಮ ಪ್ರತಿಭೆ ಅನ್ನ ಗುರುತಿಸ್ಕೊಳ್ಳಕ್ಕೆ ಒಳ್ಳೆ ಒಂದು ಪ್ಲಾಟ್ಫಾರ್ಮ್ ಅದ, ಅದನ್ನ ಯಾಕೆ ನಿಮ್ಮ ಕೆಟ್ಟ ಪದಗಳನ್ನ ಬಳಸ್ಕೊಂಡು ಆ ಕೆಟ್ಟ ಕೆಟ್ಟ ರೀತಿಯಾಗಿ ನೀವು ಜನಗಳನ್ನ ಆ ಪ್ರತೋಜನೆಗೆ ಒಳಗ ಒಳಪಡಿಸ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಿಲ್ಲ. ಯಾಕೆ ಇದೆಲ್ಲ? ಇದನ್ನ ಈ ಕೂಡಲೇ ದಯವಿಟ್ಟು ನೀವು ಇದನ್ನ ಬಿಟ್ರೆ ಒಳ್ಳೇದು. ಇಲ್ಲ ಅಂದ್ರೆ ನಾವು ಕಾನೂನು ರೀತಿಯಾಗಿ ಯಾವ ಯಾವ ಇಲಾಖೆಗೆ ಸಂಬಂಧಪಡುತ್ತೋ ಆ ಇಲಾಖೆ ಕಡೆಯಿಂದ ನಿಮಗೆ ಕಾನೂನಿನ ಅರಿವನ್ನ ಖಂಡಿತವಾಗ್ಲೂ ನಾವು ಮೂಡಿಸ್ತೇವೆ. ಯಾಕೆ ಇದೆಲ್ಲ ಇಂಥ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಬಳಸಿ ಬಳಸಕ್ ಬೇಡ ಅಂತ ಇಲ್ಲ. ನೀವು ಇಂಡೈರೆಕ್ಟ್ ಆಗಿ ಬಳಸಿ, ಆದ್ರೆ ನೇರವಾಗಿನೇ ನೀವು ಕೆಟ್ಟ ಪದಗಳನ್ನ ಬಳಸೋದ್ರಿಂದಾಗಿ ಒಬ್ಬ ತಂದೆ ತಾಯಿ ಹೋಗ್ತಾ ಇರ್ತಾರೆ, ಆ ಅಕ್ಕ ತಂಗಿ ಹೋಗ್ತಾ ಇರ್ತಾರೆ, ಆ ತಮ್ಮ ಅಕ್ಕ ಹೋಗ್ತಾ ಇರ್ತಾರೆ, ಅಣ್ಣ ತಂಗಿ ಹೋಗ್ತಾ ಇರ್ತಾರೆ ರೋಡ್ ಮೇಲೆ. ಅಂತ ಪದಗಳ ಕಿವಿಯಲ್ಲಿ ಬಿದ್ದಾಗ ಹೊರಗಡೆ ಓಡಾಡಕ್ಕಾಗತ್ತೇನ್ರಿ ಕುಟುಂಬಸ್ಥರು? ಓಡಾಡಕ್ಕಾಗತ್ತಾ? ಎಂತ ಇದು, ಆ, ನಾವು ಎಂತ ಸಮಾಜದಲ್ಲಿ ಬದ್ ಬದುಕ್ತಾ ಇದೀವಿ ಅಂತ ನಮ್ಗೆ ಕೆಟ್ಟ ಕೆಟ್ಟದಾಗಿ ಕೆಟ್ಟ ಕೆಟ್ಟ ಜಿಗುಪ್ಸೆ ಒಳಗಾಗ್ಬಿಟ್ಟಿದೀವಿ ನಾವು ಇಂಥೆಲ್ಲ ಪದಗಳನ್ನ ಕೇಳಿ.
ಏನು ಬೇರೆ ಬೇರೆ ಕಂಟೆಂಟ್ಗಳೇ ಇರಲ್ವಾ ನಿಮ್ಗೆ? ಬೇರೆ ಬೇರೆ ಸಾಹಿತ್ಯನೇ ಇಲ್ವಾ? ನೂರಾರು ಸಾಹಿತ್ಯಗಳಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಸಾವಿರಾರು ಲಕ್ಷಾಂತರ ಸಾಹಿತ್ಯಗಳಿದ್ದಾರೆ. ಅಂತ ಸಾಹಿತ್ಯಗಳನ್ನ ಪರ್ಮಿಷನ್ ಕೊಟ್ಟು ಒಂದು ಕಥೆಯನ್ನ ಸೃಷ್ಟಿ ಮಾಡ್ಕೊಡ್ರಿ, ಒಂದೇ ಒಂದು ಕಥೆಗಳನ್ನ ಸೃಷ್ಟಿ ಮಾಡ್ಕೊಳ್ಳಿ, ಯಾಕಾಗಲ್ವಾ? ಎಷ್ಟೋ ಜನ ರೈಟರ್ ಇದ್ದಾರೆ, ಎಷ್ಟೋ ಜನ ಒಳ್ಳೆ ಒಳ್ಳೆ ಗಾಯಕರಿದ್ದಾರೆ. ಅಂತವ್ರ ಕಡೆ ಹೋಗಿ ಕತೆಗಳನ್ನ ಕೇಳ್ರಿ, ನಿಮ್ಗೆ ಕೊಡ್ತಾರೆ. ಸಾವಿರಾರು ಪುಸ್ತಕ ಬರೆದವರಿದ್ದಾರೆ, ಲಕ್ಷಾಂತರದಲ್ಲಿ ವಿದ್ಯಾಭ್ಯಾಸ ಮಾಡಿ ಜನಗಳನ್ನ ಒಳ್ಳೆ ದಾರಿಗೆ ತರುವಂತ ಪುಸ್ತಕಗಳಿದಾವೆ. ಅಂತ ಪುಸ್ತಕಗಳನ್ನ ಓದಿ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಿ ನಿಮ್ಮ ಕಲೆಯ ಮುಖಾಂತರ. ಯಾರೋ ಒಬ್ರು ನೋಡ್ರಿ, ಯಾರೋ ಒಬ್ರು ಆದ ತಕ್ಷಣನೇ ಆ ಏ ಇಲ್ಲಪ್ಪ ನಾನು ಚೆನ್ನಾಗಿ ಮಾಡಿದೀನಿ, ನನ್ಗೆ ಯೂಸರ್ಸು ಫಾಲೋವರ್ಸು ಕಮಿಟು ಬಂದ ತಕ್ಷಣ ದೊಡ್ಡ ವ್ಯಕ್ತಿ ಆಗಕ್ ಸಾಧ್ಯ ಇಲ್ಲ. ಆ ನಿಜವಾದ ಸಮಾಜದಲ್ಲಿ ಕೆಟ್ಟ ಕೆಲಸದಲ್ಲಿ ಬಿಟ್ಟು ಒಂದೇ ಒಂದು ಸಣ್ಣ ಕೆಲಸನಾದ್ರೂ ಮಾಡಿದ್ರೆ ಅವನು ನಿಜವಾದ ದೊಡ್ಡ ಗಣ್ಯ ವ್ಯಕ್ತಿ ಅವನು. ಕಲೆ ಮುಖ, ಕಲೆ ಅಂದ್ರೆ ಏನ್ ಅನ್ಕೊಂಡಿದ್ದೀರ ನೀವು? ಕಲಾ ಸರಸ್ವತಿ ಯಾವತ್ತೂ ಕೆಟ್ಟವ್ರಿಗೆ ಸಹಕಾರ ಮಾಡಿಲ್ಲ. ಆದ್ರೆ ಕಲಾ ಸರಸ್ವತಿ ನಿಮ್ ಜೊತೆ ಇದ್ದಾಳಂತ ನೀವು ಅನ್ಕೊಂಡು ನೀವೇನೇನೋ ಮಾಡಿದ್ರೆ ಆಗತ್ತಾ? ನಿಜವಾಗ್ಲೂ ನೀವು ಕಲಾ ಸರಸ್ವತಿಗೆ, ಕಲಾ ದೇವರಿಗೆ ನೀವು ಕೆಟ್ಟ ಅವಮಾನ ಮಾಡ್ತಾ ಇದ್ದಾರೆ. ನಿಮ್ಮಿಂದ ಎಷ್ಟೋ ಕಲಾವಿದರು ಬೀದಿಗೆ ಬರುವಂತ ಪರಿಸ್ಥಿತಿ ಉಂಟಾಗಿದೆ. ಸಿನಿಮಾದಲ್ಲಿ ಅವಕಾಶ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೆಟ್ಟ ಕೆಟ್ಟ ಪದಗಳನ್ನ ಬೆಳೆಸ್ಬಿಟ್ಟು ಆ ವಿಡಿಯೋ ಮಾಡಕ್ ಬಿಡೋದು. ಅದೇ ನಾ ನಿಮ್ಮ ಅವಕಾಶ. ಈ ನಿಮ್ಮೊಬ್ಬರಿಗೆ ಸಿಕ್ಕಿರಲ್ವಾ ಅವಕಾಶಗಳನ್ನ? ಎಲ್ರಿಗೂ ಸಿಗಲ್ಲ. ನಿನ್ನ ಪ್ರಯತ್ನ ಎಷ್ಟೈತೆ ಖಂಡಿತವಾಗ್ಲೂ ನೀನ್ ಸಕ್ಸಸ್ ಆಗೇ ಆಗ್ತೀಯ. ಅಂತವು ಹಲವು ಉದಾಹರಣೆಗಳು ಚಿತ್ರರಂಗದಲ್ಲಿ ಎಷ್ಟೋ ಇದಾವೆ. ಅಂತ ಉದಾಹರಣೆಗಳನ್ನ ನೋಡಿ ಯಾಕೆ ನೀವು ಇಷ್ಟೆಲ್ಲ ಇಂಥ ಕೆಟ್ಟ ಪದಗಳನ್ನ ಬಳಸಿ, ಅಶ್ಲೀಲ ಪದಗಳನ್ನ ಬಳಸಿ, ಅಕ್ಕ ತಂಗಿಯರನ್ನ ಆ ಆ ಪದದಲ್ಲಿ ಬಳಸ್ಕೊಂಡು ಅಭಿನಯ ಮಾಡ್ತಾ ಇದ್ರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆಲ್ರಿಗೂ? ದಯವಿಟ್ಟು ಇದನ್ನ ಯಾರೆಲ್ಲ ಈ ಪದಗಳನ್ನ ಬಳಸ್ತಾ ಇದ್ರಿ, ಒಂದು ವೇಳೆ ಈ ಪದಗಳನ್ನ ಹೀಗೆ ಮುಂದುವರೆದ್ರೆ ನಾವು ಕಾನೂನಾತ್ಮಕವಾಗಿ ಸಂಬಂಧಪಟ್ಟ ಇಲಾಖೆಗೆ ಯಾವ ರೀತಿ ತಮ್ಮ ಮೇಲೆ ಕ್ರಮವನ್ನ ಜರುಗಿಸ್ಬೇಕು ಖಂಡಿತವಾಗ್ಲೂ ನಾವು ಆ ಸದ್ಯದಲ್ಲೇ ಮಾಡ್ತೀವಿ. ಯಾಕೆಂದ್ರೆ ನಿಮ್ಮಲ್ಲಿ ಅಂತ ನೀವು ಆ ರೀತಿ ಮಾಡೋದ್ರಿಂದಾಗಿ ನಿಜವಾದ ಕಲಾವಿದರು, ನಿಜವಾದ ರೈಟರ್ಗಳು, ನಿಜವಾದ ಛಾಯಾಗ್ರಾಹಕರು, ನಿಜವಾದ ತಂತ್ರಜ್ಞಾನರು ಪಾಪ ಅವರು ಹೆಂಡ್ರ ಮಕ್ಕಳ ಸಾಕಾಕ್ ಆಗ್ತಾ ಇಲ್ಲ ರೀ, ಆಗ್ತಾ ಇಲ್ಲ. ಕಷ್ಟಪಟ್ಟು ಹಂಗೆ ಕುಂತಿರ್ತಾರೆ. ನೀವು ಯಾವ್ದೋ ಒಂದ್ ಮಾಡಿ ಏನೋ ಒಂದ್ ಮಾಡಿದ್ರೆ ಅಂತ ಕಲಾವಿದರನ್ನ ವೇದಿಕೆ ಕರಿತಾ ಇಲ್ಲ, ಅಂತ ಕಲಾವಿದರನ್ನ ಗುರುತಿಸ್ತಾ ಇಲ್ಲ, ಅಂತ ಕಲಾವಿದರಿಗೆ ಪ್ರಶಸ್ತಿಗಳು ಸಿಗ್ತಾ ಇಲ್ಲ.
ನೀವು ಮಾಡ್ತಾ ಇರುವ ಅಶ್ಲೀಲ ಕೃತ್ಯಗಳಿಗೆ. ಹಾಗಾಗಿ ಜನ ಎಲ್ಲನೂ ನೋಡ್ತಾರೆ, ಒಳ್ಳೇದು ನೋಡ್ತಾರೆ, ಕೆಟ್ಟದ್ದು ನೋಡ್ತಾರೆ. ಆದ್ರೆ ನಿನ್ನ ಮನರಂಜನೆಯನ್ನು ನೋಡಿ ಅಲ್ಲೇ ಬಿಸಾಕಿರ್ತಾರೆ. ಆದ್ರೆ ಒಳ್ಳೇದನ್ನ ನೋಡಿ ನೋಡ್ಲಾರ್ದೇನೆ ಅವನ ಕಿಸೆಯಲ್ಲಿ ಜೇಬಲ್ಲಿ ಇಟ್ಕೊಂಡು ಮನೆಗೆ ಹೋಗಿ ನೀಟಾಗಿ ಕುತ್ಕೊಂಡು ಅವನ ಜೀವನದಲ್ಲಿ ಉದ್ಧಾರ ಆಗ್ತಾನೆ. ಸೊ ಅದನ್ನ ದಯವಿಟ್ಟು ತಮಗೆ ನಾನು ಕೈ ಮುಗಿದು ಕೇಳ್ಕೊಂತೀನಿ, ಕೆಟ್ಟ ಪದಗಳನ್ನ, ಅಶ್ಲೀಲ ಪದಗಳನ್ನ ಎಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಂಡು ಬರ್ತಾ ಇದೆ. ಒಂದು ವೇಳೆ ಆ ಪದಗಳನ್ನ ತಾವು ಇಂಡೈರೆಕ್ಟ್ ಆಗಿ ಅಥವಾ ಡೈರೆಕ್ಟ್ ಆಗಿ ಅದನ್ನ ನಿಲ್ಲಿಸ್ಲಿಲ್ಲ ಅಂದ್ರೆ ನಾವು ಸಂಬಂಧಪಟ್ಟ ಇಲಾಖೆಗೆ ಹೋಗಿ ದೂರನ್ನ ಸಲ್ಲಿಸಿ ತಮ್ಮ ಮೇಲೆ ಕಾನೂನು ಕ್ರಮ ಯಾವ ರೀತಿ ಆಗುತ್ತೆ ಅಂತ ತಾವು ಊಹಿಸಕ್ಕೂ ಆಗಲ್ಲ, ಆ ರೀತಿಯಾದ ಕಾನೂನು ಕ್ರಮವನ್ನ ಆಗುತ್ತೆ. ಆ ಖಂಡಿತವಾಗ್ಲೂ ಸ್ನೇಹಿತರೆ, ನಾನು ಯಾಕೆ ಈ ಚರ್ಚೆಯನ್ನ ಮಾಡಿದ್ದೀನಿ, ಸರಿಯೋ ತಪ್ಪು ಅನ್ನೋದು ಆ, ದಯವಿಟ್ಟು ನಮ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನಮ್ಮ ವಿ ಎಂ ಟಿವಿಗೆ ತಿಳಿಸಿ. ಯಾಕೆಂದ್ರೆ ಆ ನಾನು ಒಬ್ಬ ಕಲಾವಿದನ, ಎಲ್ರೂ ಕಲಾವಿದರನೇ. ಯಾಕೆಂದ್ರೆ ಆ ಎಲ್ರು ಯಾಕೆ ಕಲಾವಿದರು ಅಂತ ಹೇಳ್ತೀನಿ, ತಂದೆಗೆ ತಾಯಿ ಆ, ಈ- ಈ ಒಂದೊಂದು ರೀತಿಯಾಗಿ ಈ ಪ್ರಪಂಚದ ನಾವು ಕಲೆಯಾಗಿ ನಾಟಕ ಮಾಡ್ತಾ ಇರೋರು ಈ ಪ್ರಪಂಚದಲ್ಲಿ. ಅದನ್ನ ನಮ್ಮ ಕಲೆಯನ್ನ ಮನರಂಜನೆ ಆಗಿರ್ಬೇಕು, ಆದ್ರೆ ದುರುಪಯೋಗ ಪಡ್ಕೊಂಡು ಇನ್ನೊಬ್ರಿಗೆ ಮನರಂಜನೆ ಕೊಟ್ಟು ಇನ್ನೊಬ್ರು ಸಾಯಿಸುವಂತ ಕಲೆ ಯಾವತ್ತೂ ಆಗ್ಬಾರ್ದು. ಅಂದ್ರೆ ದೊಡ್ಡವರು ಒಂದು ಗಾದೆ ಮಾತು ಹೇಳ್ತಾರೆ, ಆ ನೂರು ಜನದಲ್ಲಿ ಆ, ತೊಂಬತ್ತು ತೊಂಬತ್ತು ಜನ ನಕ್ಕರೆ ಒಬ್ಬ ನಗಲಿಲ್ಲ ಅಂದ್ರುನು ಅದು ಕಲೆ ಅಂತ ಹೇ- ಕಲೆ ಅಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇವತ್ತಿನ ಒಂದು ವಿಶೇಷ ಆ ಚರ್ಚೆಯನ್ನ ಮಾಡಿದ್ದೀನಿ ಸ್ನೇಹಿತರೆ. ಏನಾದ್ರೂ ಆ ನಾನು ಮಾತಾಡೋದ್ರಲ್ಲಿ ತಪ್ಪಾಗಿದ್ರೆ ದಯವಿಟ್ಟು ಕೂಡ ನಾನು ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ಕಲಾವಿದರಿಗೆ ಕೈ ಮುಗಿದೆ ಆ ಆ, ಬ ತಲೆ ಬಾಗಿಸುವಂತ ಕಲಾವಿದರ ಅಂತ ಈ ಅಂತ ಮಧ್ಯದಲ್ಲಿ ಇಂಥ ಕಲಾವಿದರು ಬಂದಾಗ ನಿಜವಾಗ್ಲೂ ಯಾರಿಗಾದ್ರೂ ಬೇಜಾರಾಗೇ ಆಗತ್ತೆ ಸ್ನೇಹಿತರೆ. ಆ ಇವತ್ತಿನ ಇಷ್ಟು ಈ ಚರ್ಚೆಯನ್ನ ತಮ್ಮ ಮುಂದೆ ಮಾಡಕ್ ಬಂದಿದ್ದೀನಿ. ಆ ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ ಜಿ ಕೆ ಮಂಜುನಾಥ್, ನಮಸ್ಕಾರ.